ಅರೆ ಅರೆ ತಮ್ಮ, ಜ್ಞಾನಸಾಗರ ತಂದೆಯು ನಿಮಗೆ ರತ್ನಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡುತ್ತಾರೆ. ಎಷ್ಟು ಬೇಕೋ ಅಷ್ಟು ನಿಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳಿ. ಎಲ್ಲ ಚಿಂತೆಗಳಿಂದ ನಿಶ್ಚಿಂತರಾಗಿ ಬಿಡಿ. ತಾಳ್ಮೆಗೂ ಒಂದು ಕೊನೆ ಇರುತ್ತೆ. ಒಬ್ಬ ವ್ಯಕ್ತಿಯ ಮನಸ್ಸನ್ನು ನೋಯಿಸುತ್ತಾ ಇದ್ದರೂ ಆ ವ್ಯಕ್ತಿ ನಮ್ಮನ್ನು ಕ್ಷಮಿಸುತ್ತಾ ಇರುತ್ತಾನೆ ಎಂದು ಮತ್ತೆ ಮತ್ತೆ ನೋವು ಕೊಡುತ್ತಾ ಇರೋದು ಶತಮೂರ್ಖರ ಲಕ್ಷಣ. ಕ್ಷಮಿಸುವ ವ್ಯಕ್ತಿ ಶ್ರೇಷ್ಠನಾಗುತ್ತಾನೆ. ಹಿಂಸಿಸುವ ವ್ಯಕ್ತಿ ಕ್ಷಣ ಕ್ಷಣವೂ ಪಾಪದ ಕೊಡ ತುಂಬಿಸುತ್ತಾ ಸಾಗುತ್ತಾನೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಜ್ಞಾನ ಮಾರ್ಗದ ಯಾವ ಮಾತನ್ನ ಭಕ್ತಿ ಮಾರ್ಗದಲ್ಲಿಯೂ ಇಷ್ಟಪಡ್ತಾರೆ ಗೊತ್ತಾ? ಸ್ವಚ್ಛತೆ. ಜ್ಞಾನ ಮಾರ್ಗದಲ್ಲಿ ತಾವು ಮಕ್ಕಳು ಸ್ವಚ್ಛವಾಗುತ್ತೀರಿ. ತಂದೆ ನಿಮ್ಮ ಮೈಲಿಗೆ ವಸ್ತ್ರವನ್ನ ಸ್ವಚ್ಛ ಮಾಡಲು ಬರ್ತಾರೆ. ಆತ್ಮವು ಯಾವಾಗ ಸ್ವಚ್ಛ ಅರ್ಥಾತ್ ಪಾವನವಾಗುತ್ತದೆಯೋ ಆಗ ಮನೆಗೆ ಹೋಗುವ ಹಾರುವ ರೆಕ್ಕೆಗಳು ಬಂದು ಬಿಡುತ್ತೆ. ಭಕ್ತಿಯಲ್ಲೂ ಸಹ ಸ್ವಚ್ಛತೆಯನ್ನ ಬಹಳ ಇಷ್ಟಪಡ್ತಾರೆ. ಸ್ವಚ್ಛವಾಗುವುದಕ್ಕಾಗಿ ಪಾವನ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ. ಆದರೆ ನೀರಿನಿಂದ ಆತ್ಮ ಸ್ವಚ್ಛವಾಗೋದಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳೇ, ನೀವು ನೆನಪಿನ ಯಾತ್ರೆಯನ್ನ ಮರೆಯಬಾರದು. ಮುಂಜಾನೆಯ ಸಮಯದಲ್ಲಿ ಹೇಗೆ ಶಾಂತವಾಗಿರುವ ಅಭ್ಯಾಸ ಮಾಡ್ತೀರಿ, ಮಾತನಾಡೋದಿಲ್ಲ, ಯಾಕೆಂದ್ರೆ ಅದು ನಿರ್ವಾಣ ಧಾಮದಲ್ಲಿ ಹೋಗುವ ಯುಕ್ತಿಯಾಗಿದೆ.
ಈಗ ತಂದೆಯು ಕುಳಿತು ಭೂತ ಭವಿಷ್ಯತ್ ಮತ್ತು ವರ್ತಮಾನದ ರಹಸ್ಯವನ್ನು ತಿಳಿಸುತ್ತಾರೆ. ಈ ವೃಕ್ಷದ ಭೂತ ಭವಿಷ್ಯತ್ ವರ್ತಮಾನವೂ ಬಹಳ ಸಹಜವಾಗಿದೆ. ಬೀಜದಿಂದ ವೃಕ್ಷವು ಹೇಗಾಗುತ್ತದೆ ಎಂಬುದನ್ನು ನೀವು ಸಹ ತಿಳಿದಿದ್ದೀರಿ. ಅದು ಮತ್ತೆ ವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ಕೊನೆಗೆ ಅಂತ್ಯವು ಬಂದು ಬಿಡುತ್ತದೆ. ಇದಕ್ಕೆ ಆದಿ ಮಧ್ಯ ಅಂತ್ಯವೆಂದು ಹೇಳಲಾಗುತ್ತದೆ. ಇದು ವಿಭಿನ್ನ ಧರ್ಮಗಳ ವಿಭಿನ್ನ ಲಕ್ಷಣಗಳ ವೃಕ್ಷವಾಗಿದೆ. ಎಲ್ಲರ ಗುಣಲಕ್ಷಣಗಳು ಬೇರೆ ಬೇರೆಯಾಗಿದೆ. ಹೂಗಳನ್ನು ನೋಡುತ್ತೀರಿ, ಎಂತೆಂತಹ ವೃಕ್ಷವೋ ಅಂತಂತಹ ಹೂಗಳು ಬರುತ್ತವೆ, ಹೂಗಳು ಬಿಡುತ್ತವೆ. ಅವೆಲ್ಲ ಹೂಗಳು ಒಂದೇ ರೀತಿ ಇರುತ್ತದೆ. ಆದರೆ ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷದಲ್ಲಿ ವಿಭಿನ್ನತೆ ಇದೆ. ಆ ವೃಕ್ಷಗಳಲ್ಲಿ ಪ್ರತಿಯೊಂದು ವೃಕ್ಷದ ಶೋಭೆ ಬೇರೆ ಬೇರೆಯಾಗಿರುತ್ತದೆ. ಹಾಗೆಯೇ ಈ ವೃಕ್ಷಗಳಲ್ಲಿ ಅನೇಕ ಪ್ರಕಾರದ ಶೋಭೆ ಇದೆ. ತಂದೆಯು ತಿಳಿಸುತ್ತಾರೆ, ಶ್ಯಾಮ ಸುಂದರ ಇದು ದೇವಿ ದೇವತೆಗಳಿಗಾಗಿ ಗಾಯನವಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ, ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ,
ಪುನರ್ಜನ್ಮವನ್ನ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಭಕ್ತಿ ಮಾಡುತ್ತಾ ಬಂದಿದ್ದೀರಿ. ಮೊದಲು ಅವ್ಯಭಿಚಾರಿ ಭಕ್ತಿ ಇರುತ್ತೆ. ಮೊಟ್ಟ ಮೊದಲು ಒಬ್ಬರ ಭಕ್ತಿಯನ್ನ ಪ್ರಾರಂಭಿಸುತ್ತಾರೆ, ನಂತರ ಅದು ವ್ಯಭಿಚಾರಿ ಆಗಿಬಿಡುತ್ತೆ, ಅಂತ್ಯದಲ್ಲಿ ಸಂಪೂರ್ಣ ವ್ಯಭಿಚಾರಿಯಾಗಿ ಬಿಡುತ್ತಾರೆ. ಆಗ ತಂದೆಯು ಬಂದು ಅವ್ಯಭಿಚಾರಿ ಜ್ಞಾನವನ್ನ ಕೊಡ್ತಾರೆ. ಈ ಜ್ಞಾನದಿಂದ ಸದ್ಗತಿಯಾಗುತ್ತೆ. ಎಲ್ಲಿಯವರೆಗೆ ಇದು ಪೂರ್ಣ ತಿಳಿಯೋದಿಲ್ವೋ ಅಲ್ಲಿಯವರೆಗೂ ಭಕ್ತಿಯ ಅಭಿಮಾನದಲ್ಲಿಯೇ ಇರುತ್ತಾರೆ. ಜ್ಞಾನ ಸಾಗರ ಒಬ್ಬ ಪರಮಾತ್ಮನೇ ಆಗಿದ್ದಾರೆ ಎಂದು ಯಾರಿಗೂ ತಿಳಿದಿಲ್ಲ. ಭಕ್ತಿಯಲ್ಲಿ ಎಷ್ಟೊಂದು ವೇದ ಶಾಸ್ತ್ರಗಳನ್ನು ತಿಳಿಸ್ತಾರೆ. ಇದೆಲ್ಲ ಭಕ್ತಿಯ ವಿಸ್ತಾರವಾಗಿದೆ. ಭಕ್ತಿಯದು ಶೋಭೆ ಇದೆ. ತಂದೆ ತಿಳಿಸ್ತಾರೆ, ಇದು ಮೃಗ ತೃಷ್ಣ ಸಮಾನ ಶೋಭೆಯಾಗಿದೆ. ಹೇಗೆ ಮರಳು ದೂರದಿಂದ ನೀರಿನಂತೆ ಕಾಣಿಸುತ್ತೆ, ಜಿಂಕೆ ಬಾಯಾರಿರುವ ಕಾರಣ ಆ ಮರ ಮರಳಿನಲ್ಲಿ ಓಡಾಡುತ್ತಾ ಓಡಾಡುತ್ತಾ ಸಿಕ್ಕಿ ಹಾಕಿಕೊಳ್ಳುತ್ತೆ. ಭಕ್ತಿಯು ಹೀಗೆಯೇ ಆಗಿದೆ. ಅದರಲ್ಲಿ ಎಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ.
ಭಗವಾನ್ ವಾಚ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಅನ್ಯರೊಂದಿಗಿನ ಮಮತ್ವವನ್ನು ಕಳೆಯಿರಿ. ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ. ಮತ್ತೆಂದೂ ರೋಗಿಗಳಾಗುವುದಿಲ್ಲ, ಕಾಲವು ಕಬಳಿಸುವುದಿಲ್ಲ, ದೀರ್ಘಾಯಸ್ಸು ಇರುತ್ತದೆ. ಈ ದೇವತೆಗಳ ಆಯಸ್ಸು ದೀರ್ಘವಾಯಿತಲ್ಲವೇ? ಅಂದ ಮೇಲೆ ಅಂಥವರು ಎಲ್ಲಿಗೆ ಹೋದರು? ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಆಯಸ್ಸು ಕಡಿಮೆಯಾಗಿ ಬಿಡುತ್ತದೆ. ಇದು ಸುಖ ದುಃಖದ ಆಟವಾಗಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಎಷ್ಟೊಂದು ಮೇಳಗಳಾಗುತ್ತವೆ. ಕುಂಭಮೇಳದಲ್ಲಿ ಅನೇಕರು ಸ್ನಾನ ಮಾಡಲು ಹೋಗಿ ಒಂದೆಡೆ ಸೇರುತ್ತಾರೆ. ಆದರೆ ಅವರಿಂದೇನೂ ಲಾಭವಿಲ್ಲ. ಪ್ರತಿನಿತ್ಯವೂ ನೀವು ಸ್ನಾನ ಮಾಡುತ್ತೀರಿ ಅಂದಾಗ ನೀರು ಎಲ್ಲ ಕಡೆ ಸಾಗರದಿಂದಲೇ ಬರುತ್ತದೆ. ಎಲ್ಲದಕ್ಕಿಂತ ಒಳ್ಳೆಯ ನೀರು ಬಾವಿಯದ್ದಾಗಿರುತ್ತದೆ. ನದಿಗಳಲ್ಲಂತೂ ಕಸ ಬೀಳುತ್ತಿರುತ್ತದೆ. ಬಾವಿಯ ನೀರು ಸ್ವಾಭಾವಿಕವಾಗಿ ಶುದ್ಧವಾಗಿರುತ್ತದೆ. ಆದ್ದರಿಂದ ಅಂತಹ ನೀರಿನ ಸ್ನಾನ ಮಾಡುವುದು ಬಹಳ ಚೆನ್ನಾಗಿರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಸ್ವಚ್ಛತೆಯನ್ನು ಇಷ್ಟಪಡುತ್ತಾರೆ. ಬಂದು ನಮ್ಮನ್ನು ಸ್ವಚ್ಛ ಮಾಡಿ ಎಂದು ಪರಮಾತ್ಮನನ್ನು ಕರೆಯುತ್ತಾರೆ. ಕೊಳಕಾಗಿರುವ ವಸ್ತ್ರಗಳನ್ನು ಸ್ವಚ್ಛಗೊಳಿಸಿ ಎಂದು ಗುರುನಾನಕನೂ ಸಹ ಪರಮಾತ್ಮನ ಮಹಿಮೆ ಆಡಿದ್ದಾರೆ. ಅಂದಾಗ ತಂದೆಯೇ ಬಂದು ಕೊಳಕು ವಸ್ತ್ರಗಳನ್ನು ಸ್ವಚ್ಛ ಮಾಡುತ್ತಾರೆ ಅಂತ ಬಾಬಾ ಹೇಳ್ತಾರೆ. ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಜ್ಞಾನವನ್ನ ನೀವು ಮಕ್ಕಳೇ ಧಾರಣೆ ಮಾಡಬೇಕಾಗಿದೆ. ಋಷಿ ಮುನಿಗಳು ಸಹ ನೇತಿ ನೇತಿ ಅರ್ಥಾತ್ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳ್ತಾರೆ. ಅವರು ನಾಸ್ತಿಕರಾದರು. ಅವಶ್ಯವಾಗಿ ಯಾರಾದರೂ ಆಸ್ತಿಕರಿರುತ್ತಾರೆ ಅಂದಾಗ ಆ ಆಸ್ತಿಕರು ದೇವತೆಗಳಾಗಿರುತ್ತಾರೆ. ನಾಸ್ತಿಕರು ರಾವಣ ರಾಜ್ಯದಲ್ಲಿ ಇದ್ದಾರೆ. ಜ್ಞಾನದಿಂದ ನೀವು ಆಸ್ತಿಕರಾಗುತ್ತೀರಿ, ಮತ್ತೆ ನಿಮಗೆ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಸಿಕ್ಕಿಬಿಡುತ್ತೆ. ನಂತರ ಜ್ಞಾನದ ಅವಶ್ಯಕತೆ ಇರೋದಿಲ್ಲ. ಈಗ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿ ನಾವು ಉತ್ತಮ ಪುರುಷರು ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ಇದರಲ್ಲಿ ಯಾರೆಷ್ಟು ಓದುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ.
ಓದಿದರೆ ವಿಶ್ವದ ಮಾಲೀಕರಾಗುತ್ತಾರೆ, ಇಲ್ಲವಾದರೆ ಪದವಿ ಕಡಿಮೆಯಾಗುತ್ತೆ. ಆದರೆ ಅದು ಸುಖದ ರಾಜಧಾನಿಯಾಗಿದೆ, ಇದು ದುಃಖದ ರಾಜಧಾನಿಯಾಗಿದೆ. ನಾಸ್ತಿಕರಾಗಿದ್ದರೆ ದುಃಖವಾಗುತ್ತೆ. ಭಾರತವು ಯಾವಾಗ ಬಹಳ ಸಾಹುಕಾರವಾಗಿತ್ತು, ಆಗ ಅಪಾರ ಧನವಿತ್ತು. ಸೋಮನಾಥ ಮಂದಿರವನ್ನು ಸಹ ಎಷ್ಟು ದೊಡ್ಡದನ್ನಾಗಿ ಮಾಡಿದ್ದಾರೆ.
ತಂದೆಯು ಮೊಟ್ಟಮೊದಲು ಆತ್ಮದ ಜ್ಞಾನವನ್ನೇ ತಿಳಿಸುತ್ತಾರೆ, ನಂತರ ತಂದೆಯ ಪರಿಚಯವನ್ನು ಕೊಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಸಾಲಿಗ್ರಾಮಗಳನ್ನು ತಯಾರು ಮಾಡಿ ಪೂಜೆ ಮಾಡಿ ಮತ್ತೆ ಸಮಾಪ್ತಿ ಮಾಡುತ್ತಾರೆ. ಇದೆಲ್ಲವೂ ಗೊಂಬೆಗಳ ಪೂಜೆಯಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ಯಾರು ಇವೆಲ್ಲ ಮಾತುಗಳನ್ನು ಚೆನ್ನಾಗಿ ಅರಿತುಕೊಳ್ಳುತ್ತಾರೆಯೋ ಅವರು ಅನ್ಯರ ಕಲ್ಯಾಣವನ್ನು ಮಾಡುತ್ತಾರೆ. ತಂದೆಯು ಕಲ್ಯಾಣಕಾರಿ ಆಗಿದ್ದಾರೆ ಅಂದ ಮೇಲೆ ಮಕ್ಕಳು ಆಗಬೇಕಾಗಿದೆ. ಕೆಲವರಂತೂ ಅನ್ಯರನ್ನು ಕೆಸರಿನಿಂದ ಹೊರತೆಗೆಯುತ್ತಾ ತೆಗೆಯುತ್ತಾ ತಾವೇ ಸಿಕ್ಕಿಕೊಂಡು ಸಾಯುತ್ತಾರೆ, ಅಪವಿತ್ರರಾಗಿ ಬಿಡುತ್ತಾರೆ, ಮಾಡಿಕೊಂಡಿರುವ ಸಂಪಾದನೆಯನ್ನು ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಮಕ್ಕಳೇ, ಎಚ್ಚರಿಕೆಯಿಂದ ಇರಿ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದಲೇ ನೀವು ಕಪ್ಪಾಗಿ ಬಿಟ್ಟಿದ್ದೀರಿ. ನಾವು ಹೇಳುತ್ತೀರಿ, ನಾವು ಸುಂದರರಾಗಿದ್ದೆವು, ನಾವೇ ಕಪ್ಪಾದೆವು, ನಾವೇ ದೇವತೆಗಳಾಗಿದ್ದೆವು, ಮತ್ತೆ ನಾವೇ ಕೆಳಗೆ ಇಳಿದೆವು. ಇಲ್ಲವಾದರೆ ಎಂಬತ್ನಾಲ್ಕು ಜನ್ಮಗಳನ್ನು ಯಾರು ತೆಗೆದುಕೊಳ್ಳುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕರ್ಮದ ಏಟು ತುಂಬ ಭಯಂಕರವಾಗಿ ಇರುತ್ತದೆ. ನಮ್ಮ ಸಂಗ್ರಹವಾದ ಪುಣ್ಯ ಯಾವಾಗ ಮುಗಿದು ಹೋಗುತ್ತದೆ ಎಂದು ನಮಗೆ ತಿಳಿಯುವುದಿಲ್ಲ. ಪುಣ್ಯ ಮುಗಿದ ನಂತರ ಸಮರ್ಥ ರಾಜನೂ ಭಿಕ್ಷೆ ಬೇಡಬೇಕಾಗುತ್ತದೆ. ಆದ್ದರಿಂದ ಯಾರೊಂದಿಗಾದರೂ ಮೋಸ, ಕಪಟ, ವಂಚನೆ ಮಾಡಿ ಯಾರ ಆತ್ಮವನ್ನು ಮೋಸ ಮಾಡಬಾರ್ದಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಾರೆ. ನಾವು ಕಲ್ಯಾಣಕಾರಿ ತಂದೆಯ ಮಕ್ಕಳಾಗಿದ್ದೇವೆ, ಆದ್ದರಿಂದ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ಮಾಡಿಕೊಂಡಿರುವ ಸಂಪಾದನೆಯೇ ಸಮಾಪ್ತಿಯಾಗುವ ಯಾವುದೇ ಕರ್ಮ ಮಾಡಬಾರ್ದು. ಇದರಲ್ಲಿ ಎಚ್ಚರಿಕೆಯಿಂದ ಇರಬೇಕು. ವಿದ್ಯೆಯನ್ನ ಚೆನ್ನಾಗಿ ಓದಿ ಜ್ಞಾನ ರತ್ನಗಳಿಂದ ತಮ್ಮ ಜೋಳಿಗೆಯನ್ನ ಸಂಪನ್ನ ಮಾಡಿಕೊಳ್ಬೇಕು. ವಿದ್ಯಾರ್ಥಿ ವೇತನವನ್ನ ಪಡೆಯುವ ಪುರುಷಾರ್ಥ ಮಾಡಬೇಕು. ತಂದೆಯ ಸಮಾನ ಚಿಂತೆಗಳಿಂದ ಮುಕ್ತ ನಿಶ್ಚಿಂತರಾಗಿರ್ಬೇಕು.
ಪರಿಶೀಲಿಸುವಂತಹ ಶಕ್ತಿಯ ಮೂಲಕ ಹಳೆಯ ಸ್ವಭಾವ ಸಂಸ್ಕಾರದಿಂದ ಭಿನ್ನ ಆಗುವಂತಹ ಮಾಯಾಜೀತ್ ಭವ. ಈ ಹಳೆಯ ದೇಹದ ಸ್ವಭಾವ ಮತ್ತು ಸಂಸ್ಕಾರ ಬಹಳ ಕಠಿಣವಾಗಿದೆ. ಯಾವುದು ಮಾಯಾಜೀತ್ ಆಗುವುದರಲ್ಲಿ ಬಹಳ ದೊಡ್ಡ ವಿಘ್ನರೂಪವಾಗುವುದು. ಸ್ವಭಾವ ಸಂಸ್ಕಾರ ರೂಪಿ ಸರ್ಪ ಸಮಾಪ್ತಿಯಾಗಿ ಬಿಡುವುದು. ಆದರೆ ಒಂದು ಗೆರೆ ಉಳಿದು ಬಿಡುತ್ತದೆ. ಯಾವುದು ಸಮಯ ಬಂದಾಗ ಪದೇ ಪದೇ ಮೋಸ ಮಾಡಿಬಿಡುವುದು. ಎಷ್ಟೋ ಸಮಯ ಮಾಯೆಗೆ ಇಷ್ಟು ವಶೀಭೂತರಾಗಿ ಬಿಡುತ್ತಾರೆ. ಯಾವುದರಿಂದ ತಪ್ಪನ್ನು ತಪ್ಪು ಎಂದು ಎಂದೂ ತಿಳಿಯುವುದಿಲ್ಲ.
ಪರವಶರಾಗಿ ಬಿಡುತ್ತಾರೆ. ಆದ್ದರಿಂದ ಚೆಕ್ ಮಾಡಿಕೊಳ್ಳಿ ಮತ್ತು ಪರಿಶೀಲಿಸಿ. ಶಕ್ತಿಯ ಮೂಲಕ ಹಳೆಯ ಮುಚ್ಚಿಕೊಂಡಿರುವ ಸ್ವಭಾವ ಸಂಸ್ಕಾರದಿಂದ ಭಿನ್ನ ಆಗಿ ಆಗ ಮಾಯಾಜೀತಾಗುವಿರಿ. ನನ್ನತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಸ್ತೆಯಾಗುವುದಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.